ಬೆಳಗಾವಿಯ ಚಳಿಗಾಲ ಅಧಿವೇಶನಕ್ಕೆ ಎಲ್ಲ ರೀತಿಯಾದಂತಹ ಸಿದ್ಧತೆಗಳು ನಡೆದಿರುವಂತದ್ದು. ವಸತಿ, ಊಟ ಸೇರಿದಂತೆ ಶಾಸಕರು, ಸಚಿವರು, ಸಿಎಂ ಇವರಿಗೂ ಕೂಡ ವಸತಿ ವ್ಯವಸ್ಥೆ ಈಗಾಗಲೇ ಆಗಿರುವಂತದ್ದು. ಕೊನೆ ಹಂತದ ಸಿದ್ಧತೆಗಳು ಕೂಡ ಈಗಾಗಲೇ ನಡೆದಿರುವಂತದ್ದು. ನಮ್ಮ ಜೊತೆಗೆ ಮೊಹಮ್ಮದ್ ರೋಷನ್ ಅವರಿದ್ದಾರೆ, ಅವ್ರನ್ನ ಮಾತಾಡ್ತೇನೆ. ಸರ್, ಈಗ ಯಾವ ರೀತಿಯಾದಂತಹ ವ್ಯವಸ್ಥೆಗಳು ಆಗಿರುವಂತದ್ದು ಸರ್ ಅಧಿವೇಶನಕ್ಕೆ?
ಚಳಿಗಾಳಿ ಅಧಿವೇಶನಗೋಸ್ಕರ ನಾವು ಜಿಲ್ಲಾಡಳಿತದಿಂದ ಈಗ ಹತ್ತು ಸಮಿತಿಗಳ ರಚನೆಯನ್ನು ಮಾಡಿದ್ವಿ. ಇದರಲ್ಲಿ ಬಹು ಮುಖ್ಯವಾಗಿ ಆಹಾರ ಸಮಿತಿ ಒಂದಿರುತ್ತೆ, ಊಟದ ವ್ಯವಸ್ಥೆ ಮಾಡಲಿಕ್ಕೆ. ಸರಿಸುಮಾರು ಹದಿನೆಂಟು ಜಾಗಗಳಲ್ಲಿ ನಾವು ಈ ಊಟದ ವ್ಯವಸ್ಥೆ ಕಲ್ಪಿಸ್ತೀವಿ. ನಮ್ಮ ಸುವರ್ಣ ವಿಧಾನಸೌಧದಲ್ಲೇ ಬ್ಯಾಂಕ್ವೆಟ್ ಹಾಲ್ ಇರ್ಬೋದು ಹಾಗೂ ಬೇಸ್ಮೆಂಟ್ ಇರ್ಬೋದು, ಹೊರಗಡೆ ನಮ್ಮ SuvarnaSoudha ಆವರಣದಲ್ಲೇ ಮೂರು ಜಾಗಗಳಲ್ಲಿ ಸ್ಟಾಫ್ಗೋಸ್ಕರ, ಡ್ರೈವರ್ಗಳಿಗೋಸ್ಕರ ಹಾಗೂ ಪೊಲೀಸ್ಗೋಸ್ಕರ ನಾವು ಊಟದ ವ್ಯವಸ್ಥೆ ಮಾಡ್ತೀವಿ. ಪ್ರತಿ ದಿವಸ ಸರಿಸುಮಾರು ಒಂದು ಎಂಟು ಸಾವಿರ ಜನ ಊಟ ಮಾಡ್ತಾರೆ. ಊಟದ ಕ್ವಾಲಿಟಿ ಬಗ್ಗೆ ನಾವು ಬಹಳ ಕಾಳಜಿ ವಹಿಸ್ತಾ ಇದ್ದೀವಿ. ಒಳ್ಳೆ ರೀತಿಯ ಕ್ವಾಲಿಟಿ ಊಟ ಇರಬೇಕಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಸ್ವತಃ ಫೋನ್ ಮಾಡಿದ್ದಾರೆ. ಮಾನ್ಯ ಮುಖ್ಯ ಕಾರ್ಯದರ್ಶಿ ಮೇಡಮ್ ಅವರು ಫೋನ್ ಮಾಡಿ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ಪ್ರತಿ ದಿವಸ ಊಟ ಮಾಡೋ, ಅಡಿಗೆ ಮಾಡೋ ಟೈಮಿಂದ ಬಡಿಸೋ ತನಕ ನಾವು ಟೆಸ್ಟಿಂಗ್ ಮಾಡ್ತಾ ಇದ್ದೀವಿ, ಕ್ವಾಲಿಟಿ ಚೆಕ್ ಮಾಡ್ಕೊಳ್ತಾ ಇದ್ದೀವಿ. ಇದಲ್ಲದೆ ಈ ವರ್ಷ ಹಿಂದಿನ ವರ್ಷದ ಥರನೇ ಸರಿಸುಮಾರು ಎರಡು ಸಾವಿರ ಏಳ್ನೂರ ಐವತ್ತು ಕೊಠಡಿಗಳನ್ನು ನಾವು ರಿಸರ್ವ್ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೀವಿ. ನಮ್ಮ ಪೊಲಿಟಿಕಲ್ ವಿ ಐ ಪಿಗಳಿಗೆ ಹಾಗೂ ಸೀನಿಯರ್ ಅಧಿಕಾರಿಗಳಿಗೆ ಎಲ್ಲ ರೀತಿಯ ಪ್ರೋಟೋಕಾಲ್ ಫಾಲೋ ಮಾಡಲಿಕ್ಕೆ ಹಾಗೂ ಎಲ್ಲ ರೀತಿಯ ಲೈಸನಿಂಗ್ ಮಾಡಲಿಕ್ಕೆ ಅಧಿಕಾರಿಗಳನ್ನು ನಾವು ನೇಮಕ ಮಾಡ್ಕೊಂಡಿದ್ದೀವಿ. ನಾನು, commissioner of police, S P ಅವರು, ಸಿ ಒ ಅವರು ಹಿಂದಿನ ಒಂದು ಎರಡು ವಾರಗಳಿಂದ ಬರೇ ಈ ಒಂದು ಸಿದ್ಧತೆ ಬಗ್ಗೆನೇ ನಾವು ಕಾಳಜಿ ವಹಿಸ್ತಾ ಇದ್ದೀವಿ. ಈ ವರ್ಷ ಅಧಿವೇಶನ ಉತ್ತರ ಕರ್ನಾಟಕದ ಭಾಗದ ಏನು ವಿಚಾರಗಳಿದೆ ಅದರ ಬಗ್ಗೆ ಫೋಕಸ್ ಮಾಡಬೇಕಂತ ಹೇಳಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರು ಅವರಿಬ್ಬರು ನಮಗೆ ಹೇಳಿದ್ದಾರೆ. ಅದಾಗಬೇಕಂದ್ರೆ ಇಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಗಳಲ್ಲಿ ಯಾವುದೇ ಕೊರತೆ ಆಗದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ಜಿಲ್ಲಾಡಳಿತ ನಮ್ದಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಈಗ ಬರುವಂತಹ ಸಿಬ್ಬಂದಿಗಳಿಗೂ ಕೂಡ ಯಾವ ರೀತಿಯಾದಂತಹ ವ್ಯವಸ್ಥೆ ಇರುವಂತದ್ದು ಸರ್? ಹೊರಗಿನ ಜಿಲ್ಲೆಗಳಿಂದ ಸಾಕಷ್ಟು ಜನ ಬರ್ತಾರೆ, ಎಷ್ಟು ಜನ ಬರ್ತಾ ಇದ್ದಾರೆ ಸರ್? ಆ ರೀತಿ
ಬರೇ ಅಕಾಮಿಡೇಷನ್ ಕಮಿಟಿನಲ್ಲಿ ಕಮಿಟಿನಲ್ಲೇ ಒಂದು ಹದಿನೆಂಟು ಜನ ಆಫೀಸರ್ಸ್ನ ಹಾಕಿದ್ದೀವಿ. ಯಾಕೆ ಇಷ್ಟು ಜನ ಆಫೀಸರ್ಸ್ನ ಹಾಕಿದ್ದೀವಿ ಅಂದರೆ, ಪ್ರತಿ ಒಂದು ಹಂತದಲ್ಲಿ ಇರುವಂಥ Political V I ಪಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಸಿಬ್ಬಂದಿಗಳಿರ್ಬೋದು, ಪಿ ಎಗಳಿರ್ಬೋದು, ಬೇರೆ ಡ್ರೈವರ್ಗಳಿರ್ಬೋದು, ಗನ್ಮೆನ್ಗಳಿರ್ಬೋದು, ಎಲ್ಲರಿಗೂ ಬೇರೆ ಬೇರೆ ಜಿಲ್ಲೆಯಿಂದ ಬಂದ ನಂತರ ನಮ್ಮ ಬೆಳಗಾವಿ ಜಿಲ್ಲೆನಲ್ಲಿ ಯಾವುದೇ ತೊಂದರೆ ಆಗಬಾರ್ದಂತ ಹೇಳಿ ಆ ದೃಷ್ಟಿಯಿಂದ ನಾವು ಇಷ್ಟು ದೊಡ್ಡ ಕಮಿಟಿಯನ್ನು ರಚನೆ ಮಾಡಿ ಪ್ರತಿ ಒಂದು ನ್ಯೂನ್ಯತೆಯನ್ನು ನಾವು ನೋಡ್ತಾ ಇದ್ದೀವಿ. ಸೊ ಉದಾಹರಣೆಗೆ ಎಲ್ಲ ಕ್ಯಾಬಿನೆಟ್ ರ್ಯಾಂಕ್ ಮಿನಿಸ್ಟರ್ಸ್ಗೆ ಹಾಗೂ ಆ, ಆ, ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ, ಸೆಕ್ರೆಟರಿ ರ್ಯಾಂಕ್ ಆಫೀಸರ್ಸ್ಗೆ ಎಲ್ಲರಿಗೂ ವಸತಿ ವ್ಯವಸ್ಥೆ ಮಾಡ್ತೀವಿ. ಹಾಗೂ ಕ್ಯಾಬಿನೆಟ್ ರ್ಯಾಂಕ್ ಮಿನಿಸ್ಟರ್ಸ್ ಅವರ ಆಪ್ತ ಕಾ- ಕಾರ್ಯದರ್ಶಿ ಇರ್ಬೋದು, ಮತ್ತು ಓ ಎಸ್ ಡಿಗಳಿರ್ಬೋದು, ಅವರಿಗೆ ವ್ಯವಸ್ಥೆ ಮಾಡ್ತೀವಿ. ಡ್ರೈವರ್ಗಳಿಗೆ ಅಲ್ಲಿ ಮತ್ತೆ ನಮ್ಮ ಡಿಸ್ಟ್ರಿಕ್ಟ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟಲ್ಲಿ ಹಾಗೂ ಸ್ಪೋರ್ಟ್ಸ್ ಹಾಸ್ಟೆಲಲ್ಲಿ ಹಾಗೂ ನಮ್ಮ ಸೆಕ್ರೆಟೇರಿಯೇಟ್ ಸ್ಟಾಫ್ ಇರ್ತಾರೆ. ಸೆಕ್ರೆಟೇರಿಯೇಟ್ ಸ್ಟಾಫ್ ಜೊತೆ ಮಾರ್ಷಲ್ಸ್ ಬರ್ತಾರೆ. ಮಾರ್ಷಲ್ಸ್ಗೆ, ಲೇಡಿ ಮಾರ್ಷಲ್ಸ್ಗೆ ಕೆ ಎಲ್ ಇ ನರ್ಸಿಂಗ್ ಹಾಸ್ಟೆಲಲ್ಲಿ ಅಕಾಮಿಡೇಟ್ ಮಾಡ್ತಾ ಇದ್ದೀವಿ. ಮೇಲ್ ಮಾರ್ಷಲ್ಸ್ಗೆ ನಾವು ಇನ್ನೊಂದು ಕಡೆ ನಮ್ಮ ಸ್ಪೋರ್ಟ್ಸ್ ಹಾಸ್ಟೆಲಲ್ಲಿ ವ್ಯವಸ್ಥೆ ಮಾಡಿ ಕೊಡ್ತಾ ಇದ್ದೀವಿ. ಆ ರೀತಿಯ ಸೂಕ್ಷ್ಮತೆಯನ್ನು ನಾವು ನೋಡಿಕೊಂಡು.
ಒಟ್ಟು ಎಷ್ಟು ಜನ ಸಿಬ್ಬಂದಿಗಳು?
ನನ್ನ ಪ್ರಕಾರ ಒಂದು ಐದು ಆರೂವರೆ ಸಾವಿರ ಸಿಬ್ಬಂದಿ ಬರ್ತಾರೆ, ಒಂದು ಆರು ಸಾವಿರ ಪೊಲೀಸ್ ಸಿಬ್ಬಂದಿಗಳು ಬರ್ತಾರೆ. ಸೊ ಅಧಿವೇಶನ ಅಂದರೆ ನಮ್ಮ ಇಂಗ್ಲೀಷಲ್ಲಿ ವಿಂಟರ್ ಕ್ಯಾಪಿಟಲ್ ಅಂತ ಕರಿತೀವಿ ಬೆಳಗಾವಿಯನ್ನು. ವಿಂಟರ್ ಕ್ಯಾಪಿಟಲ್ ಅಂದರೆ ಅದೇ ರೀತಿಯ ಒಂದು ಸಿದ್ಧತೆಯನ್ನು ನಾವು ಮಾಡ್ಕೋಬೇಕು. ಆ ಸಿದ್ಧತೆಯನ್ನು ಮಾಡ್ತಾ ಇದ್ವಿ. ಈ ಪ್ರತಿ ದಿನ ನಾವೊಂದು ಇಪ್ಪತ್ತು ಸಾವಿರ ಜನಸಂಖ್ಯೆಯನ್ನು ನಾವು ಇಲ್ಲಿ ಸಹಿಸ್ಕೊಳ್ಳಿಕ್ಕೆ ಸಹಿಸ್ಕೊಳ್ಳಿಕ್ಕೆ ನಾವು ಎಲ್ಲ ಸಿದ್ಧ ಸಿದ್ಧತೆ ಮಾಡ್ಕೊಂಡು ರೆಡಿ ಇದ್ದೀವಿ.
ಒಂದು ಹಂತದಲ್ಲಿ ಹಬ್ಬದ ವಾತಾವರಣ ಇದೆ.
ನಾನು ಭಾಳ ಕಾನ್ಫಿಡೆಂಟ್ ಇದ್ದೀನಿ. ಬೆಸ್ಟ್ ಕಾನ್ಫಿಡೆನ್ಸ್ ಏನಂದರೆ ನನಗೆ ಸಿಕ್ಕಿರುವಂಥ ಟೀಮ್, ನಾನು, ಸಿ ಪಿ ಅವರು, ಎಸ್ ಪಿ ಅವರು, ಸಿ ಅವರು, ನನ್ನ ಪ್ರೊಬೇಷನರಿ I A S ಅವರೂ ಅವರು ಹಗಲು ರಾತ್ರಿ ನೋಡದೆ ಕೆಲಸ ಮಾಡ್ತಾ ಇದ್ದಾರೆ. ಈ ಸತಿ ಸಿದ್ಧತೆ ಬಗ್ಗೆ ಹೇಳಬೇಕಂದ್ರೆ ಯಶಸ್ಸು ಆಗುತ್ತೆ. ಆ್ಯಂಡ್ ನಾರ್ತ್ ಕರ್ನಾಟಕ ವಿಚಾರಗಳ ಬಗ್ಗೆ ಪ್ರಸ್ತಾಪ ಆದಾಗ ಈ ಅಕಾಮಿಡೇಷನ್, ಊಟದ ವ್ಯವಸ್ಥೆ, ಟ್ರಾನ್ಸ್ಪೋರ್ಟ್ ಇದರ ಬಗ್ಗೆ ಜನರ ಮೈಂಡ್ನಲ್ಲಿ ಯೋಚನೆ ಬರಲ್ಲ ಅಂತ ಹೇಳಿ ನನ್ನ ನಂಬಿಕೆ ಇದೆ.
ಸೊ ಇದಿಷ್ಟು ಆ, ಸದ್ಯ ಈಗ ಆ, ಬ- ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರ ಮಾತು. ಕ್ಯಾಮರಾಮನ್ ಪ್ರವೀಣ್ ಜೊತೆ ಸಹದೇವ್ ಮನೆ, ಟಿವಿ ನೈನ್, ಬೆಳಗಾವಿ.